ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಓಕೆ, ಎಲ್ರಿಗೂ ಕ್ಲಿಯರ್ ಅಲ್ವಾ? ಒಂದೇ ನಿಮಿಷ ರೀ. ಓಕೆ, ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತ ಸುಸ್ವಾಗತ. Welcome to the class ರೀ. ಸೊ ಇವತ್ತಿನ ತರಗತಿ ಒಳಗ ನಾವು ಏನಂತಂದ್ರ ಸಾಮಾನ್ಯ ಕನ್ನಡದ ಪ್ರಶ್ನೋತ್ತರಗಳನ್ನ ನೋಡೋಣ. ಲಾಸ್ಟ್ ಕ್ಲಾಸಲ್ಲಿ ನಾನು ಕನ್ನಡ ಆದ್ಮೇಲೆ ಇತಿಹಾಸದ ಒಂದು ಕ್ವಶನ್ ಪೇಪರ್ ನೋಡೋಣ ಅಂತ ಹೇಳಿದ್ದೆ. ಎಸ್ಪೆಷಲಿ ಒಂದು ಟಾಪಿಕ್ ಯಾವುದು, ಕಾರ್ಕೋಟಕ ಸಾಮ್ರಾಜ್ಯ. ಸೊ ಅದನ್ನ ನಾಳೆ ಓದ್ಕೊಂಡ್ಬಂದ್ರಿ. ಇವತ್ತು ನಾವು ಕನ್ನಡದ ಬಗ್ಗೆನ ಕ್ವಶನ್ಸ್ ನೋಡೋಣ. ನಿಮ್ಮ ಯಾರ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಅವ್ರಿಗೂ ಕೂಡ ಲಿಂಕ್ ಅನ್ನು ಶೇರ್ ಮಾಡ್ರಿ. ಸೊ ಸ್ಪರ್ಧಾ ಕನಸು ಒಂದು ಆನ್ಲೈನ್ ಕಲಿಕಾ ವೇದಿಕೆ ಆ್ಯಪ್ ಪ್ಲೇಸ್ಟೋರ್ ಲಭ್ಯ ಬರ್ತದೆ. ಎಸ್ಪೆಷಲಿ ಟೀಚಿಂಗ್ ಕ್ಯಾಟಗರಿಗೆ ಸಂಬಂಧಪಟ್ಟಂಗೆ G P S T R, H S T R batch ಕೂಡ ಇದಾವೆ, P S T R batch ಕೂಡ ಇದೆ. ಓಕೆ, ಟಿ ಟಿ ಹೊಸ ಬ್ಯಾಚಸ್ಗಳು ಕೂಡ ಆರಂಭಗೊಂಡಿದ್ದಾವೆ. T T, G P S T R ಮತ್ತು ಎಚ್ ಎಸ್ ಟಿ ಆರ್ ಮೂರು ಬ್ಯಾಚ್ಗಳನ್ನ ನೀವು ಗಮನಿಸ್ಕೋಬಹುದು. ಸೊ ಇಲ್ಲಿ ನೀವು ಏನಂದ್ರೆ theory with M C Qs ಕಾಣ್ತೀರಿ. Okay, theory with M C Qs ನೋಡ್ಕೋಬಹುದು. ಈ ಚಾಪ್ಟರ್ ಮೇಲೆ ನಿಮಗೆ ಎಂ ಸಿ ಕ್ಯೂಸ್ಗಳು ಲಭ್ಯವಿದಾವೆ. ಓಕೆ, ಏನಾದ್ರು ಡೌಟ್ಸ್ಗಳಿತ್ತು ಅಂತಂದ್ರೆ ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಸಿಗುತ್ತಾ. ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯದ ಸಮಗ್ರ ಬ್ಯಾಚ್ ಕೋರ್ಸ್ ಕೂಡ ಐತಿ. ಕಂಪ್ಲೀಟ್ ಆಗಿ ಏನಪ್ಪಾ ಅಂದ್ರೆ ನಿಮಗೆ ಸಾಹಿತ್ಯ, ವ್ಯಾಕರಣ, ಕಾವ್ಯ ಮೀಮಾಂಸೆ ಕೂಡ ಲಭ್ಯವಾಗುತ್ತೆ. ಸರಿ, ಕ್ವಶನ್ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ ಸ್ನೇಹಿತರೆ. ಸಂಜೆ ಹಾಡು, ಸಂಜೆ ಹಾಡು ಒಂದು ಕವನ ಸಂಕಲನ ಇದು. ಈ ಕವನ ಸಂಕಲನದ ರಚನೆಕಾರ ಯಾರು? ಚಂದ್ರಶೇಖರ ಪಾಟೀಲ್ರು, ತೀನಂ ಶ್ರೀಕಂಠಯ್ಯನವರು, ಕೆ ಎಸ್ ನರಸಿಂಹಸ್ವಾಮಿ, ಜಮ್ಮಣ್ಣ ಅಮರಚಿಂತ. ಉತ್ತರ ನೋಡ್ರಿ. ಸಂಜೆ ಹಾಡು ಅವ್ರದ್ದು. ತೆರೆದ ಬಾಗಿಲು ಎಂತಕ್ಕಂಥದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ ಐತಿ, ಕ್ವಶನ್ ಆಗ್ಯದ. ದುಂಡು ಮಲ್ಲಿಗೆ FDA ಕ್ವಶನ್ ಎರಡ್ ಸಾವಿರದ ಇಪ್ಪತ್ತೊಂದರೊಳಗ ದುಂಡು ಮಲ್ಲಿಗೆ ಎನ್ನುವಂಥದ್ದು ಆ ಪಂಪ ಪ್ರಶಸ್ತಿ ವಿಜೇತ ಕೃತಿ ಆಗ್ಯದ. ಅವ್ರು ಯಾರು ಅಂದ್ರ ಕೆ ಎಸ್ ನರಸಿಂಹಸ್ವಾಮಿ ಅವ್ರದ್ದು. ಹಾ, ಪ್ರೇಮ ಕವಿ ಅಂತ ಕರಿತೀರಿ. ಆ ಮೈಸೂರು ಮಲ್ಲಿಗೆ ಅತ್ಯಂತ ಪ್ರಸಿದ್ಧವಾಗಿರುವಂತ ಕೃತಿ, ಮೈಸೂರು ಮಲ್ಲಿಗೆ ಅವ್ರದೇ ಅತ್ಯಂತ ಪ್ರಸಿದ್ಧವಾಗಿರುವಂತ ಕೃತಿಯಾಗಿತ್ತು. ಹ್ಮ್ ಗೊತ್ತಿರ್ಲಿ. ಇನ್ನ ಚಂದ್ರಶೇಖರ ಪಾಟೀಲ್ರು ಟಿಂಗರ ಬುಡ್ಡಣ್ಣ ಕ್ವಶನ್ ಆಗೈತ್ರಿ. ಟಿಂಗರ ಬುಡ್ಡಣ್ಣ ಯಾರ ನಾಟಕ ಅಂತ ಹೇಳಿ, ಟಿಂಗರ ಬುಡ್ಡಣ್ಣ ಚಂದ್ರಶೇಖರ ಪಾಟೀಲ್ರದೆ. ಕುಂಟ ಕುಂಟ ಕುರುವತ್ತಿ, ಗೋಕರ್ಣದ ಗೌಡ್ಸಾನಿ ಇವೆಲ್ಲ ಅವ್ರವೇ ಆಗಿರ್ತಾವ. ಓಕೆ ಸರಿ, ನೆಕ್ಸ್ಟ್ ಬನ್ರಿ. ನೋಡ್ರಿ, ಇವ್ರದ್ದು ಮೊದಲ ಕವನ ಅಂದ್ರೆ ಕಬ್ಬಿಗನ ಕೂಗು. ಯಾರ್ದು? ಕೆ ಎಸ್ ನರಸಿಂಹಸ್ವಾಮಿಯವರ ಮೊದಲ ಕವನ ಅಂದ್ರೆ ಕಬ್ಬಿಗನ ಕೂಗು ಆಗಿರ್ತದ. ಮೈಸೂರು ಮಲ್ಲಿಗೆ, ಐರಾವತ, ದೀಪದ ಮಲ್ಲಿ, ಉಂಗುರ, ಇರುವಂತಿಗೆ ಮತ್ತು ತೆರೆದ ಬಾಗಿಲು ಇವೆಲ್ಲ ಇವರವೇ ಪ್ರಮುಖ ಕೃತಿಗಳು. ಇನ್ನ ತೆರೆದ ಬಾಗಿಲು ಇವ್ರದಾಗಿದ್ರೆ ಮುಚ್ಚಿದ ಬಾಗಿಲು ಯಾರ್ದ್ರಿ?
ಮುಚ್ಚಿದ ಬಾಗಿಲು ಅಂತ ಬಂದ್ರ ಅದು ತ್ರಿವೇಣಿ ಅವ್ರದ್ದಾಗಿರ್ತದೆ, ನೆನ್ಪಿಟ್ಕೊಳ್ರಿ ತ್ರಿವೇಣಿ. ನೂರೊಂದು ಬಾಗಿಲು, ನೂರೊಂದು ಬಾಗಿಲು ಅಂತ ಬಂದ್ರ ಅದು ಎಂ ಕೆ ಇಂದಿರಾ ಅವ್ರದ್ದಾಗಿರ್ತದೆ. ಎಂ ಕೆ ಇಂದಿರಾ, ಹಾ ಎಂ ಕೆ ಇಂದಿರಾ ಅವ್ರದ್ದಾಗಿರ್ತದೆ, ಗೊತ್ತಿರ್ಲಿ. ದೇವಬುದ್ಧಿ ಇದರ ಸರಿಯಾದ ವಿಗ್ರಹ ರೂಪ ಏನಾಗ್ತದೆ ನೋಡಿ ಸ್ನೇಹಿತರೆ. ದೇವಬುದ್ಧಿ. ಗುಡ್ ಈವ್ನಿಂಗ್ ರೀ, ಮತ್ತೆ ಯಾರು ಜಾಯ್ನ್ ಆಗಿರ, ನಮಸ್ಕಾರ. ದೇವಬುದ್ಧಿ ಸರಿಯಾದ ವಿಗ್ರಹ ರೂಪವೇನು? ಓಕೆ ನೋಡ್ರಿ, ದೇವಬುದ್ಧಿ, ದೇವ ಎಂಬ ಬುದ್ಧಿ, ಆಪ್ಷನ್ ಸಿ ಆಗ್ತದ. ಇದು ಯಾವ ಸಮಾಸ ಕೇಳಿದ್ರ ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸ, ಉಪಮಾನ ಉಪಮಾನ ಪೂರ್ವ ಕರ್ಮಧಾರೆಯ ಸಮಾಸ ಅಂತ ಹೇಳ್ತಾ ಬರ್ತೀವಿ. ಎಂಬ ಎನ್ನುವಂಥದ್ದು ಕಂಡು ಬರ್ತದ. ಸೊ ಕರ್ಮಧಾರೆಯ ಸಮಾಸ ಸರ ಉತ್ತರ ಇಲ್ಲಿ. ನೆಕ್ಸ್ಟ್ ಇದನ್ನ ಗಮನಿಸ್ಕೊಡ್ರಿ, ವ್ಯಾಘ್ರಬಲ ಪರಾಕ್ರಮ ಡ್ಯಾಶ್ ಮಾತ್ರೆಗಳಿವೆ. ಹಂಗಾರ ವ್ಯಾಘ್ರಬಲ ಪರಾಕ್ರಮದಲ್ಲಿ ಎಷ್ಟು ಮಾತ್ರೆಗಳಿದಾವ ನಿಮ್ಮ ಆಯ್ಕೆಗಳು ಗಮನಿಸ್ಕೊಡ್ರಿ. ಒಂಬತ್ತು, ಹತ್ತು, ಹನ್ನೊಂದು, ಹದಿಮೂರು. ಎಷ್ಟು ಮಾತ್ರೆಗಳು ಕಂಡು ಬರ್ತಾವ ನೋಡ್ರಿ. ಬ್ಲೂ ಟಿಕ್ ತೆಗಿಸ್ಬೇಕಾ? ಮನು ತಾನೇ ತಾನೇ ಬರ್ತದೆ ಯೂಟ್ಯೂಬ್ ಒಳಗದು, ಇರ್ಲಿ ಬಿಡ್ರಿ. ಓಕೆ, ವ್ಯಾಘ್ರ ಬಲ ಪರಾಕ್ರಮ ಎನ್ನುವಂಥದ್ದು ಗಮನಿಸ್ಕೋಬೇಕು ನೀವು. ಆ, ಇಲ್ಲಿ ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಆಗತ್ರಿ. ಇದು ಲಘು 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 ಲಘು, ಒತ್ತಕ್ಷರ ಹಿಂದಿನ ಅಕ್ಷರ ಆಗಿನ ಗುರು ಲಘು ಲಘು. ಎರಡ ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಸೊ ಆಪ್ಷನ್ ಬಿ, ಯಾರೆಲ್ಲ ಹತ್ತು ಮಾತ್ರೆಗಳಂತ ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಹ್ಮ್ ಹತ್ತು. ಓಕೆ, ಇದ್ರೊಳಗ ಮಾತ್ರೆಗಳ ಹತ್ತದಾವ, ಸ್ವರಗಳೆಷ್ಟ್ರಿಪ್ಪ? ಸ್ವರಗಳೆಷ್ಟು? ಎಷ್ಟು ಅಕ್ಷರ ಅಷ್ಟೇ ಸ್ವರ. ಎರಡು ನಾಲ್ಕು ಆರು ಏಳು, ಏಳು ಸ್ವರಗಳದಾವ ನೋಡ್ರಿ, ಏಳು ಸ್ವರಗಳಾಗ್ತಾವ. ಘ ದೀರ್ಘ ಬರ್ತದ ಇಲ್ಲ, ಘ ವ್ಯಾಘ್ರ ಇದೆ, ಅ ಸ್ವರ ಬರ್ತದ ಅದ. ಇದನ್ನ ವಿಗ್ರಹಿಸ್ರೆ ನೀವು ಗೊತ್ತಾಗತ್ತ. ವ ಕಾರದೊಳಗ ಯ ವ್ಯಂಜನ ಮತ್ತು ಆ ಸ್ವರ, ಆಮೇಲೆ ಘ ಕಾರ ಅದ್ರೊಳಗ ರ ವ್ಯಂಜನ ಅ ಸ್ವರ, ಆಮೇಲೆ ಬದೊಳಗ ಅ, ಲದೊಳಗು ಅ, ಪದೊಳಗು ಅ, ಆಮೇಲೆ ರದೊಳಗ ಆ, ಕದೊಳಗ ರ, ಅದಕ್ಕೆ ಅ, ಮದೊಳಗ ಅ. ಹೌದಾ? ಸೊ ಇಲ್ಲಿ ಸ್ವರಗಳೆಷ್ಟ್ರಿ? ಒಂದು, ಎರಡು, ಎರಡಲ್ಲ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಆತ. ಎಂಟು ಸ್ವರಗಳ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಸ್, ಎಂಟು ಸ್ವರಗಳಾಗ್ತವೆ. ಎಂಟು ಸ್ವರ. ವ್ಯಂಜನಗಳೆಷ್ಟು? ವ್ಯಂಜನಗಳೆಷ್ಟು? ವ್ಯಂಜನಗಳೆಷ್ಟು ಗಮನಿಸ್ಕೊಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಹನ್ನೊಂದು ವ್ಯಂಜನಗಳು. ಇನ್ನ ಧ್ವನಿಗಳೆಷ್ಟು ಅಂತ ಕೇಳ್ಬೋದು. ಧ್ವನಿಗಳೆಷ್ಟ್ರಿ? ಈ ವ್ಯಂಜನ ಮತ್ತು ಸ್ವರ ಎರಡು ಸೇರಿಸ್ಬಿಟ್ರಿ ಅಷ್ಟೇ ಧ್ವನಿ ಆಗ್ತಾವ. ಎಷ್ಟಾತ್ರಿಪ್ಪ? ಹತ್ತೊಂಬತ್ತು. ಕೌಂಟ್ ಮಾಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಹೌದಾ? ಹತ್ತೊಂಬತ್ತು ಧ್ವನಿಗಳು, ಎಂಟು ಸ್ವರಗಳು, ಹನ್ನೊಂದು ವ್ಯಂಜನಗಳು ಮತ್ತು ಹತ್ತು ಮಾತ್ರೆಗಳು. ಎಲ್ರಿಗೂ ಕ್ಲಿಯರ್ ಅಲ್ಲ? ಓಕೆ, ನೆಕ್ಸ್ಟ್ ಬರೋಣ ಬನ್ರಿ. ಸಾಹಸ ಭೀಮ ವಿಜಯಂ ಕಾವ್ಯವು ಸಿಂಹಾವಲೋಕನ ಕ್ರಮದಲ್ಲಿರುವಂತಹ ಶ್ರೇಷ್ಠ ಕಾವ್ಯ. ಅಡಿಗೆಳೆದಿರುವಂತಹ ಶಬ್ದ ಸರಿನೋ ತಪ್ಪೋ ಗುರುತಿಸ್ಕೊಳ್ಳಿ. ಮತ್ತೆ ಯಾರು ಜಾಯ್ನ್ ಆಗಿರಿ? Welcome to the class ರೀ. ಓಕೆ, ಶ್ರೇಷ್ಠ ಕನಿಷ್ಠ, ಶ್ರೇಷ್ಠ ವಿರುದ್ಧ ಪದ ಕನಿಷ್ಠ ಅಂತ ಬರ್ತತಿ. ಸೊ ಇಲ್ಲಿ ಶಕಾರಕ್ಕೆ ಮಹಾಪ್ರಾಣಾಕ್ಷರದ ಠಕಾರ ಬರಬೇಕು. ಸೊ ಆಪ್ಷನ್ ಎ ಸರಿಯಾದ ಆಯ್ಕೆ ಆಗತ್ತ. ಆಪ್ಷನ್ ಎ ಶ್ರೇಷ್ಠ ಕಾವ್ಯ. ಓಕೆ, ವಿಠಲ್ ನಮಸ್ಕಾರ. ಮತ್ತೆ ಜಾಯ್ನ್ ಆಗಿರಿ? Welcome to the class ರೀ. ವಿರಾಟ್ ರೂಪ ಯಾವ ಸಂಧಿ ನೋಡಿ? ವಿರಾಟ್ ರೂಪ ಅನುನಾಸಿಕ, ಷ್ಟುತ್ವ, ಲೋಪ, ಜಸ್ತ್ವ ಅಂತ ಇದೆ. ವಿರಾಟ್ ರೂಪ. ಓಕೆ, ಎ ಕೊಡ್ತಾ ಇದ್ರಿ, ಕೆಲವರು ಡಿ ಕೊಡ್ತಾ ಇದ್ರಿ. ವಿರಾಟ್ ಅಧಿಕ ರೂಪ ಏನಾಯ್ತು? ವಿರಾಟ್ ರೂಪ ಆಯ್ತು. ವಿರಾಟ್ ರೂಪ. ಇಲ್ಲೇನಾಗತ್ ನೋಡ್ರಿ, ಪೂರ್ವ ಪದದ ಕೊನೆಯಲ್ಲಿರುವಂತಹ ಟ ಕಾರಕ ಸಂಧಿ ಪದದಾಗ ಡ ಕಾರ ಬರ್ತಾ ಇದೆ. ಅಂದ್ರೆ ಕ ಚ ಟ ತಪಗಳಿಗೆ, ಅದು ಯಾವ ಕ ಚ ಟ ತಪ? ಪೂರ್ವ ಪದದ ಕೊನೆಯಲ್ಲಿರುವಂತಹ ಕ ಚ ಟ ತಪಗಳಿಗೆ ಸಂಧಿ ಪದದಾಗ ಗ ಜ ಡ ದ ಬಗಳು ಬಂದ್ರೆ ಅದನ್ನ ಜಸ್ತ್ವ ಸಂಧಿ ಅಂತ ಹೇಳ್ತಾ ಬನ್ರಿ. ಆ ಜಸ್ತ್ವ ಸಂಧಿ ಅಂತಕ್ಕಂಥದ್ದು ಸಂಸ್ಕೃತ ಸಂಧಿಯಲ್ಲಿ ಬರುವಂತಹ ವ್ಯಂಜನ ಸಂಧಿ ಆಗಿರ್ತದ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ. ಇದನ್ನ ನೋಡಿ, ಗುಂಪಿಗೆ ಸೇರದ ಶಬ್ದ ಸೊಣಗ, ಸೊದೆ, ಶುನಕ, ನಾಯಿ, ಸುಧಾ, ಸುಧೆ. ಸೊ ಅಮೃತ ಅನ್ನೋ ಲೆಕ್ಕ ಬರ್ತದ ಅದು. ಇಲ್ಲಿ ಏನಾಗತ್ತ, ಸೊಣಗ ಅಂದ್ರೂ ನಾಯಿನೇ, ಶುನಕ ಅಂದ್ರೂ ನಾಯಿನೇ. ಹಾ, ಸೊ ಹಂಗಾಗಿ ಬಿ ತೆಗ್ದಾಕ್ಬೇಕು, ಬಿ ತೆಗ್ದಾಕ್ರಿ. ಸರಿ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ. ಸೈನಿಕನ ಹೆಂಡತಿ ಯಾರ ಕಥಾ ಸಂಕಲನ? ಸೈನಿಕನ ಹೆಂಡತಿ ಯಾರ ಕಥಾ ಸಂಕಲನ ರೀ? ಕೃಷ್ಣಮೂರ್ತಿ ಪುರಾಣಿಕ್, ತರ ಸುಬ್ರಾಯರು, ಬಸವರಾಜ್ ಕಟ್ಟಿಮನಿ, ಅಶ್ವಥ. ನಿಮ್ಮ ಆಯ್ಕೆ ಏನ್ ನೋಡ್ರಿ. ಸುಮಾರು ಉತ್ತರ ಸಿ ಕೊಡಕತ್ತೀರಿ. ಯಾರು? ಬಸವರಾಜ್ ಕಟ್ಟಿಮನಿ, ಕೆಲವರು ಡಿ ಕೊಡಕತ್ತೀರಿ. ಅಶ್ವಥ, ಹ್ಮ್ ಕೂದೂಳು ಅಶ್ವಥ್ ನಾರಾಯಣರವ್ರ ಪೂರ್ಣ ಹೆಸರು. ಬಟ್ ಇಲ್ಲಿ ಸರಿಯಾದ ಉತ್ತರ ಸೈನಿಕನ ಹೆಂಡತಿ ಬಸವರಾಜ್ ಕಟ್ಟಿಮನಿ, ಆಪ್ಷನ್ ಸಿ ಆಗತ್ತ. ಆಪ್ಷನ್ ಸಿ ಬಸವರಾಜ್ ಕಟ್ಟಿಮನಿ, ಕುಂದರ ನಾಡಿನ ಕಂದ ಅಂತ ಕರಿತೀವಿ, ಬೆಳಗಾವಿ ಜಿಲ್ಲೆಯವರು ಇವರು. ಇವ್ರದ್ದು ಕಥಾ ಸಂಕಲನಗಳು ಬಂದ್ರೆ ಕಾರ್ವಾನ್, ಕಾರ್ವಾನ್, ಸುಂಟರಗಾಳಿ, ಸೈನಿಕನ ಹೆಂಡತಿ, ಸೆರೆಯಿಂದ ಹೊರಗೆ ಮತ್ತು ಹುಲಿಯಣ್ಣನ ಮಗಳು ಆಗಿರ್ತತಿ. ಇವ್ರದ ಆತ್ಮಕಥನ ಯಾವ್ದ್ರಿ? ಆತ್ಮಕಥನ ಯಾವುದು ಅಂದ್ರೆ ಕಾದಂಬರಿಕಾರನ ಬದುಕು, ಕಾದಂಬರಿಕಾರನ ಬದುಕು ಇವ್ರದ ಆತ್ಮಕಥನ. ಮತ್ತು ಬರಹಗಾರನ ಬದುಕು ಯಾರ್ದು? ಬರಹಗಾರನ ಬದುಕು, ಬರಹಗಾರನ ಬದುಕು ಅಂತ ಬಂದ್ರ ಅನ ಕೃಷ್ಣರಾಯರು, ಅನ ಕೃಷ್ಣರಾಯರು. ಮತ್ತು ಇವ್ರದ್ದು ಇನ್ನೊಂದೈತ್ರಿ, ನನ್ನನ್ನು ನಾನೇ ಕಂಡೆ, ನನ್ನನ್ನು ನಾನೇ ಕಂಡೆ, ಅನ ಕೃಷ್ಣರಾಯರದೇ ಆತ್ಮಕಥನ. ಎರಡು ಆತ್ಮಕಥನಗಳು. ಹೋರಾಟದ ಬದುಕು ಯಾರ್ದು? ಹೋರಾಟದ ಬದುಕು ಅಂತ ಬಂದ್ರ they Javaregowda, they Javaregowda ಅವ್ರದ್ದು ಹೋರಾಟದ ಬದುಕು, ಕುಲಪತಿಯ ದಿನಚರಿಯಿಂದ, ನನ್ನ ಉಪವಾಸದ ಕತೆ, ನೆನಪಿನ ಬುತ್ತಿ, ಒಟ್ಟು ನಾಲ್ಕು ಆತ್ಮಕಥನಗಳು. ಆ ಬರಹಗಾರ್ತಿಯ ಬದುಕು ಯಾರ್ದು? ಬರಹಗಾರ್ತಿಯ ಬದುಕು, ಬರಹಗಾರ್ತಿಯ ಬದುಕು. ಇನ್ನೊಂದು ಇವ್ರದ್ದು ನೆನಪು ಸಿಹಿ ಕಹಿ, ನೆನಪು ಸಿಹಿ ಕಹಿ, ಎರಡು ಆತ್ಮಕಥನಗಳು. ಯಾರು? ಅನುಪಮಾ ನಿರಂಜನ್ ಅವ್ರದ್ದು, ಅನುಪಮಾ ನಿರಂಜನ್. ಓಕೆ, ಸೊ ಈ ಎಲ್ಲಾ ಬದುಕುಗಳನ್ನ ನೆನ್ಪಿಟ್ಕೊಂಡ್ರ ನಮ್ ನಿಮ್ಮ ಬದುಕು ಹಸನಾಗ್ತೈತಿ. ಸೊ ಹಂಗಾಗಿ ನೆನ್ಪಿಟ್ಕೊಳಕ್ ಪ್ರಯತ್ನ ಪಡ್ರಿ. ಚಂದ್ರಗುಪ್ತ ಎನ್ನುವಂತ ನಾಟಕವನ್ನ ರಚನೆ ಮಾಡಿದವ್ರು ಇವರು. ಕೀರ್ತಿನಾಥ್ ಕುರ್ತಕೋಟಿ, ಚಂದ್ರಶೇಖರ ಪಾಟೀಲ್ರು, ವಾಣಿಯವರು, ಅನುಪಮಾ ನಿರಂಜನ್. ಉತ್ತರ ನೋಡ್ರಿಪ್ಪ.
ಸುಮಾರು ಜನ ಆಪ್ಷನ್ ಎ ಕೊಡಾಕತ್ತೀರಿ, ಕೆಲವರು ಸಿ ಕೊಡಾಕತ್ತೀರಿ, ಕೆಲವರು ಡಿ ಕೊಡಾಕತ್ತೀರಿ. ಚಂದ್ರಗುಪ್ತ ಒಂದು ನಾಟಕ. ಆ ಕೀರ್ತಿನಾಥ್ ಕುರ್ತಕೋಟಿ, ಗದಗ ಜಿಲ್ಲೆಯ ಕುರ್ತಕೋಟಿಯವರಿವರು. ಕೀರ್ತಿನಾಥ್ ಕುರ್ತಕೋಟಿ ಆಮನಿ, ಸ್ವಪ್ನದರ್ಶಿ, ಆ ಇತರ ಗೀತನಾಟಕಗಳು, ಸ್ವಪ್ನ ವಾಸವದತ್ತೆ ಅಂತೆಲ್ಲ ಬರ್ತದ. ಇನ್ನು ಇವ್ರದ್ದು ನಡೆದು ಬಂದ ದಾರಿ ಅಂತ ಒಂದೈತಿ ಕೃತಿ, ನಡೆದು ಬಂದ ದಾರಿ ಅನ್ನುವಂತ ಕೃತಿ ಐತಿ, ವಾಸುದೇವ ಪ್ರಶಸ್ತಿ ಲಭ್ಯವಾಗೈತಂತ. ಇನ್ನೊಬ್ಬ ಕವಿದ ಯಾರ್ದು ನಡೆದು ಬಂದ ದಾರಿ ಅಂತ ಐತಿ, ನಡೆದು ಬಂದ ದಾರಿ ಆತ್ಮಕಥನ. ಅವ್ರ ಜೊತೆ ಇನ್ನೊಂದೈತಿ ಚತುರ್ಮುಖ. ಚತುರ್ಮುಖ ಈ ಎರಡು ಕೃತಿಗಳು ಅವ್ರದೇ ಆತ್ಮಕಥನಗಳು. ಯಾರ್ದ್ರಿಪ್ಪ ಅದು? ವೆರಿ ಗುಡ್ ರೀ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ನಮ್ಮ ದರಾ ಬೇಂದ್ರೆ ಅವ್ರದ್ದು. ಇದ್ರ ಜೊತೆಗೆ ಇನ್ನೊಬ್ಬ ಕವಿದು ನಡೆದು ಬಂದ ದಾರಿ ಐತಿ, ನಡೆದು ಬಂದ ದಾರಿ ಇನ್ನೊಬ್ಬ ಕವಿದೈತಿ. ಹಾ, ಈ ಕವಿ ನವ್ಯ ಸಾಹಿತ್ಯದ ಪ್ರವರ್ತಕ ಆಗಿರ್ತಾರ. ಅವ್ರ ಯಾರ್ರೀಪ? ನವ್ಯ ಸಾಹಿತ್ಯದ ಪ್ರವರ್ತಕ, ಈ ಕೃತಿಯನ್ನು ಬರೆದಂತವ್ರು. ವೆರಿ ಗುಡ್ ರೀ, ನೈಸ್. ಗೋಪಾಲಕೃಷ್ಣ ಅಡಿಗರು. ಗೋಪಾಲಕೃಷ್ಣ ಅಡಿಗರು ಮತ್ತು ವಿಕ್ರೋ ಗೋಕಾಕರು ಇಬ್ರು ಕೂಡ ನವ್ಯ ಸಾಹಿತ್ಯದ ಪ್ರವರ್ತಕರಾಗಿರ್ತಾರ, ಗೊತ್ತಿರ್ಲಿ. ಉರಿಯ ನಾಲಿಗೆ ಕೀರ್ತಿನಾಥ್ ಕುರ್ತಕೋಟಿಯವರೇ ಇನ್ನೊಂದು ಕೃತಿ ಉರಿಯ ನಾಲಿಗೆ, ಉರಿಯ ನಾಲಗೆ ಹೌದಲ್ರಿ? ಆ ಕೇಂದ್ರ ಸಾಹಿತ್ಯ ವಿಜಯದ ಕೃತಿ ಉರಿಯ ನಾಲಿಗೆ. ಓಕೆ, ನೆಕ್ಸ್ಟ್ ಬನ್ರಿ ಸಿ ಪಿ ಕೆ ಅವ್ರದ ಮನು ನೋಡ್ಬೇಕು ಹಂಗಾರೆ. ಸತ್ಸಂಗ ಬಿಡಿಸಿ ಬರ್ದಾಗ ಏನಾಗತ್ ನೋಡ್ರಿ. ಸತ್ಸಂಗ, ಸತ್ ಅಧಿಕ ಸಂಘ, ಸತ್ಸಂಗ, ಆಪ್ಷನ್ ಎ. ಹಂಗಾರೆ ಯಾವ ಸಂಧಿ ಇದು? ಜಸ್ತ್ವ, ಶುತ್ವ, ಅನುನಾಸಿಕ ಯಾವ್ದು ಅಲ್ಲ. ಯಾವ ಸಂಧಿ ಆಗತ್ತ ನೋಡ್ರಿ ಉತ್ತರ. PDO ಕಡ್ಡಾಯ ಕನ್ನಡ ಪಾಸ್ ಆಯ್ತಾ? ಹಾ, ಸಾವಿರ, ಕಂಗ್ರಾಚುಲೇಷನ್ ರೀ. ಸೊ ಇದು ಯಾವುದೂ ಅಲ್ಲ ಇಲ್ಲಿ, ಯಾಕಂದ್ರ ಸಂಧಿ ಬದಲಾವಣೆ ಆಗಂಗಿಲ್ಲ, ಸಂಧಿ ಪ್ರಕ್ರಿಯೆ ನಡೆಯಂಗಿಲ್ಲ. ಸತ್ ಅಧಿಕ ಸಂಘ ಏನಾಯ್ತು? ಸತ್ಸಂಗ ಅಂತ ಬಂತು, ಸತ್ಸಂಗ ಆಯ್ತು. ಏನಾಯ್ತು ಇಲ್ಲಿ? ಯಾವುದೇ ರೀತಿಯ ಬದಲಾವಣೆ ಉಂಟಾಗ್ಲಿಲ್ಲ. ಕೆಲವರು ಜಸ್ತ್ವ ಕೊಡಕತ್ತೀರಿ, ಸತ್ಸಂಗ ಸತ್ಸಂಗ ಆಗ್ಬೇಕಾಗಿತ್ತದ, ತ ಕಾರಕ್ಕ ದ ಕಾರ ಬರ್ಬೇಕಲ್ಲಿ. ಸತ್ ಅಧಿಕ ಆನಂದ, ಸತದಿಕ್ ಆನಂದ ಬಂದ್ರ ಸದಾನಂದ, ಸದಾನಂದ ಏನ್ ವ್ಯತ್ಯಾಸ? ತ ಕಾರಕ ದ ಕಾರ ಬಂತು, ಇದು ಜಸ್ತ್ವ ಸಂಧಿ, ಇದಾಗುದಿಲ್ಲ, ಸಂಧಿ ಆಗುದಿಲ್ಲ, ಅದು ನೆನ್ಪಿಟ್ಕೊಳ್ರಿ. ತೊಂಡಂಗಿ ಶಬ್ದದ ಅರ್ಥ ಏನ್ರಿ? ತೊಂಡಂಗಿ ಶುತ್ವನ ಆಗೋದಿಲ್ಲ. ಶುತ್ವ ಆಗ್ಬೇಕಾದ್ರೆ ಸಕಾರಕ್ಕ ಶಕಾರ ಬರ್ಬೇಕು, ಮತ್ತ ಕಾರಕ್ಕ ಚಕಾರ ಬರ್ಬೇಕಲ್ಲ ಅಲ್ಲಿ. ಚಲತದಿಕ್ ಚಿತ್ರ ಚಲಚಿತ್ರ ಶುತ್ವ ಸಂಧಿ. ತಕಾರಕ್ಕ ಚಕಾರ ಬರ್ಬೇಕು. ಜಗತ್ತದಿಕ್ ಜ್ಯೋತಿ ಜಗಜ್ಯೋತಿ ಶುತ್ವ ಸಂಧಿ. ಮನಸ್ಸದಿಕ ಚಂಚಲ ಮನಶ್ಚಂಚಲ ಹಿಂಗ್ ಬರ್ತದ ಅದು. ತೊಂಡಂಗಿ ಜಿರಳೆ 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 ತೊಂಡಂಗಿ. ಹಿಂಸೆ ಅಹಿಂಸೆ. ಆ ಚರ್ಮ ತತ್ ತದ್ಭವರೂಪ ಸಮ್ಮ ಸಮ್ಮ ಅಂತ ಆಗ್ತದೆ, ಚರ್ಮ ಸಮ್ಮ. ಇದನ್ನ ನೋಡ್ರಿ, ಯಾವ ಭಾಗದಲ್ಲಿ ತಪ್ಪಿದೆ? ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ. ಕೂತೂಹಲ, ಕೂತೂಹಲನೋ ಕುತೂಹಲನೋ ನೋಡ್ರಿ, ಹಿಂಗ ಸಣ್ಣ ಸಣ್ಣ ಮಿಸ್ಟೇಕ್ ಕೊಟ್ಟಿರ್ತಾನ, ಕನ್ಫ್ಯೂಷನ್ ಮಾಡಿಸ್ಬಿಡ್ತಾನ. ಮಕ್ಕಳ ಮನಸ್ಸಿನಲ್ಲಿ ಕುತೂಹಲ ಭರಿತ ಪ್ರಶ್ನೆಗಳು ಹುಟ್ಟುತ್ತವೆ, ಯಾವಾಗ್ಲೂ ಹುಟ್ಟುತ್ತವೆ ಅಂತವೆ. ಆಪ್ಷನ್ ಬಿ ತಪ್ಪಾಗಿತ್ತು. ನೆಕ್ಸ್ಟ್ ಇದನ್ನ ನೋಡಿ, ಇದನ್ನ ಗಮನಿಸ್ಕೊಳ್ಳಿ. ಮಾನವನಿಗೆ ಪ್ರಕೃತಿಯೇ ಅಂತ ಕೊಡ್ಲಾಗಿದೆ, ಪ್ರಕೃತಿ ಅಲ್ಲ ಪ್ರಕೃತಿ. ಮಾನವನಿಗೆ ಪ್ರಕೃತಿಯೇ ಮೊದಲ ಗುರು. ಬಿ ತಪ್ಪಾಗಿದೆ, ಬಿ. ನೆಕ್ಸ್ಟ್ ಇದನ್ನ ನೋಡ್ರಿ, ಮನು ಟೆಕ್ಸ್ಟ್ ಬುಕ್ಸ್ ಹಾ ಅಟ್ಲೀಸ್ಟ್ ಐದರಿಂದ ಹನ್ನೆರಡನೇ ತರಗತಿ, ಐದರಿಂದ ಹತ್ತನೇ ತರಗತಿ first and second language ಹಾ ಕವರ್ ಮಾಡ್ರಿ. ಎಲ್ಲೋ ಮರೆಯಾದ ಗುಬ್ಬಚ್ಚಿಗಳನ್ನು ನಮ್ಮ ಮನೆಗಳಿಗೆ ಕರೆತರೋಣ, ನಮ್ಮ ಮನೆಗಳಿಗೆ ಮರಳಿ ಕರೆತರೋಣ, ಕರೆತರೋಣ ತರೋಣ. ಆಪ್ಷನ್ ಸಿ, ಯಾಕಂದ್ರ ದೀರ್ಘ ಬಂದಿಲ್ಲ. ಮಣ್ಣಿನ ಮೆರವಣಿಗೆ ಕವನ ಸಂಕಲನ ಯಾರ್ದು? ಟೆಕ್ಸ್ಟ್ ಬುಕ್ಸ ದೀಪಿಕಾ ಅವರೇ ಹಾಕಿದೀನಿ, ಟೆಲಿಗ್ರಾಮ್ ಅಲ್ಲಿ ಇದೆ ನೋಡ್ರಿ, ಒಂದ್ಸಲ ಚೆಕ್ ಮಾಡ್ರಿ. ಹಿಂದೆ ಹಾಕಿದ್ದಿರ್ಬೇಕು, ಲಾಂಗ್ ಬ್ಯಾಕ್ ಆಗೋ ನೋಡ್ತೀನಿ, ಇನ್ನೊಂದ್ಸಲ ಹಾಕ್ತೀನಂತೆ. ಮಣ್ಣಿನ ಮರಳಿ ಮಣ್ಣಿನ ಮೆರವಣಿಗೆ ಅಂತ ಇದೆ. ಮಣ್ಣಿನ ಮೆರವಣಿಗೆ ಕವನ ಸಂಕಲನ ಚನ್ನವೀರ್ ಕಣ್ವಿ ಅವ್ರದ್ದು. ಮರಳಿ ಮಣ್ಣಿಗೆ, ಮರಳಿ ಮಣ್ಣಿಗೆ ಶಿವರಾಮ್ ಕಾರಂತರದು.
ಶಿವರಾಮ್ ಕಾರಂತರು. ಆಮೇಲೆ ಮೆರವಣಿಗೆ, ಮೆರವಣಿಗೆ ಕವನ ಸಂಕಲನ ಯಾರ್ದು? ಡಾಕ್ಟರ್ ಸಿದ್ಲಿಂಗನ ಅವ್ರದ್ದು, ಸಿದ್ಲಿಂಗಯ್ಯನವ್ರದ್ದು. ಓಕೆ, ಇದು ಗೊತ್ತಿರ್ಲಿ, ಇದು ಗೊತ್ತಿರ್ಲಿ, ಸರಿನಾ? ಎ ಕೆ ರಾಮಾನುಜನ್ ಹೊಕ್ಕುಳಲ್ಲಿ ಹೂವಿಲ್ಲ, ರಂಜಾನ್ ದರ್ಗಾ ಹೊಕ್ಕುಳಲ್ಲಿ ಹೂವಿದೆ, ಸರಿನಾ? ಇನ್ನ ಇವ್ರದು ಹ್ಮ್ ಕೃಷ್ಣೇಗೌಡನ ಆನೆ, ಕೃಷ್ಣೇಗೌಡನ ಆನೆ ಒಂದು ಏನದು? ನೀಳ್ಗತೆ, ನೀಳ್ಗತೆ ಅಲ್ಲ, ಲಾಸ್ಟ್ ಟೈಮ್ ಕ್ವಶನ್ ಆಗಿತ್ತು ನೀಳ್ಗತೆ. ಚನ್ವೀರ್ ಕಡ್ವಿ ಜ್ಞಾನದ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತರು ಯಾವುದು ಅಂದ್ರೆ ಜೀವಧ್ವನಿ ಇವ್ರದ್ದು. ಜೀವಧ್ವನಿ ಅನ್ನುವಂಥದ್ದು ಕೇಂದ್ರ ಸಾಹಿತ್ಯ ಆಗಿರ್ತೈತಿ. ಆಮೇಲೆ ಇವರು ಏನಪ್ಪಾ ಅಂದ್ರ ಸುನೀತಗಳ ಸಾಮ್ರಾಟ ಅಂತ ಕರೆಯಲ್ಪಡ್ತಾರೆ. ಸುನೀತಗಳ ಸಾಮ್ರಾಟ, ಚಂಬೆಳಕಿನ ಕವಿ, ಸಮನ್ವಯ ಕವಿ, ಈಗೆಲ್ಲ ಕರೀತಾ ಬರ್ತೇವೆ. ಇನ್ ಇವ್ರದ್ದು ಭಾವಜೀವಿ ಆತ್ಮಕಥನ, ಭಾವಜೀವಿ ಇವ್ರ ಆತ್ಮಕಥನ ಕೇವಲ ಭಾವ ಅಂತ ಬಂದ್ರ ಅದು ಮಾಸ್ತಿಯವರ ಆತ್ಮಕಥನ, ಮಾಸ್ತಿ ಭಾವ, ಇವ್ರದ್ದು ಭಾವಜೀವಿ. ಇವರು ಸುನೀತಗಳ ಸಾಮ್ರಾಟ, ಪ್ರಘಾತಗಳ ಸಾಮ್ರಾಟ ದೊಡ್ಡ ದೊಡ್ಡರಂಗೇಗೌಡರು. ನೆಕ್ಸ್ಟ್ ಇದನ್ನ ನೋಡ್ರಿ, ಸಾವಿರ ಹಿಂದೊಂದು ಎಕ್ಸಾಮ್ ಒಳಗೆ ನೀವು ಕಡ್ಡ ಕನ್ನಡ ಅಟೆಂಡ್ ಆಗಿ ಪಾಸ್ ಆಗಿದ್ರೆ ಮತ್ತೆ ಅಟೆಂಡ್ ಆಗೋ ಅವಶ್ಯಕತೆ ಇಲ್ಲ. ಕರೆಕ್ಟ್ ಎಕ್ಸಾಮು ನೋಡ್ಬೇಕ್ರಿ ಅತಿ ಶೀಘ್ರದಲ್ಲಿ, ಮೇ ಬಿ ಸೆಪ್ಟೆಂಬರ್ ಅನ್ನುವಂತ ಒಂದು ಕೂ ಕೇಳಿ ಬರ್ತಾ ಇದೆ, ಆಗಬಹುದು. ಹಾ, ವೇಟ್ ಮಾಡಿ. ಅರ್ಧಾಂಗಿ ಯಾರ್ ಕಾದಂಬರಿ? H Thipperudraswamy, B Puttaswamaiah, V M Inamdar, ಯಾರು ಅಲ್ಲ ಅಂತ ಇದೆ. ಸುಮಾರು ಹತ್ರ ಸಿ ಕೊಡಕತ್ತೀರಾ? Okay, C B Puttaswamaiah. B Puttaswamaiah Kranti Kalyana, Kranti Kalyana ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಾರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಕಾಡೆಮಿ. ಓಕೆ, ಪ್ರಜಾವಾಣಿ ಪತ್ರಿಕೆಯ ಮೊದಲ ಸಂಪಾದಕರು ಕೂಡ ಆಗಿದ್ರು ಇವರು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇನ್ ಇವ್ರದ್ದು ಹಿಟ್ಟಿನ ಕೋಳಿ ಅಂತ ಬರುತ್ತದ ನಾಟಕ, ಹಿಟ್ಟಿನ ಕೋಳಿ ಇವ್ರ ನಾಟಕ. ಅದೇ ನಾವೇನಾದ್ರೂ ಹಿಟ್ಟಿನ ಹುಂಜ ಹೇಳಿದ್ರೆ, ಹಿಟ್ಟಿನ ಹುಂಜ ಯಾರ ನಾಟಕ ಅಂದ್ರ ಗಿರೀಶ್ ಕಾರ್ನಾಡ್ರದು. ಗಿರೀಶ್ ಕಾರ್ನಾಡ್ರ ನಾಟಕ ಹಿಟ್ಟಿನ ಹುಂಜ ಆಗಿರ್ತತಿ, ಗೊತ್ತಿರ್ಲಿ. ಸರಿ, ನೆಕ್ಸ್ಟ್ ಬನ್ರಿ. ಈ ಕೆಳಗಿನ ಯಾವುದು ಹರಿದಾಸ ಸಾಹಿತ್ಯದ ಒಂದು ಪ್ರಕಾರವಲ್ಲ? ಹರಿದಾಸ ಸಾಹಿತ್ಯದ ಒಂದು ಪ್ರಕಾರ ಅಲ್ಲ ಯಾವ್ದು ನೋಡ್ರಿ.
ವಚನ ಅಲ್ಲ. ಕೀರ್ತನೆ, ಸುಳಾದಿ, ಉಗಾಭೋಗ ಮೂರು ಕೂಡ ಹರಿದಾಸ ಸಾಹಿತ್ಯದಲ್ಲೇ ಬರ್ತಾವ, ವಚನ ಅಂತಕ್ಕಂಥದ್ದಲ್ಲ. ಸಿ, ಈ ಹರಿದಾಸ ಸಾಹಿತ್ಯದ ಪಿತಾಮಹ ಯಾರು? ಯಾರೀ ಹರಿದಾಸ ಸಾಹಿತ್ಯದ ಪಿತಾಮಹ ಅಂತ ಯಾರನ್ನ ಕರಿತೀರಿ? ಮೊದಲ ಕೀರ್ತನೆಕಾರ ಅಂತಂದ್ರ ಅದು ನರಹರಿ ತೀರ್ಥರು, ನರಹರಿ ತೀರ್ಥರಾಗಿರ್ತಾರ. ಹರಿದಾಸ ಸಾಹಿತ್ಯದ ಪಿತಾಮಹ ಅಂದ್ರ ಶ್ರೀಪಾದರಾಯರು, ಶ್ರೀಪಾದರಾಯರು. ಶ್ರೀಪಾದರಾಯರದು ಅಂಕಿತ ನಾಮ ರಂಗವಿಠಲ, ಪುರಂದರ ವಿಠಲ, ಪುರಂದರದಾಸರದು ಶ್ರೀ. ಇನ್ನ ಶ್ರೀ ರಘುಪತಿ, ಶ್ರೀ ರಘುಪತಿ ಅಥವಾ ಶ್ರೀ ರಘುಕುಲ ತಿಲಕ ಎನ್ನುವಂಥದ್ದು ನರಹರಿ ತೀರ್ಥರ ಅಂಕಿತ ನಾಮ ಆಗಿರ್ತತಿ. ಇನ್ನ ಹ್ಮ್ ಕನಕದಾಸರು ಮತ್ತು ಪುರಂದರದಾಸರು, ಕನಕ ಮತ್ತು ಪುರಂದರ ಈ ಇಬ್ಬರನ್ನ ದಾಸ ಸಾಹಿತ್ಯದ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಕರೀತಾರೆ. ಅಶ್ವಿನಿ ದೇವತೆಗಳು. ಓಕೆ, ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಇವರಿಬ್ರು. ಆ ಕನ್ನಡ ಸಾಹಿತ್ಯದ, ಹೊಸಗನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತಂದ್ರೆ T S Venkannaiah, A R Krishnashastri. T S Venkannaiah, A R Krishnashastri ಹೊಸಗನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳು. ಮತ್ತು B L Rice, B L Rice ಮತ್ತು ಫ್ಲೀಟ್ ಈ ಇಬ್ಬರನ್ನ ಶಾಸನ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಕರೀತಾರೆ. ಶಾಸನ ಸಾಹಿತ್ಯದ ಅಶ್ವಿನಿ ದೇವತೆಗಳು, ಶಾಸನ ಸಾಹಿತ್ಯದ ಅಶ್ವಿನಿ ದೇವತೆಗಳು ಗೊತ್ತಿರ್ಲಿ, ಇದು ಗೊತ್ತಿರ್ಲಿ. ಓಕೆ, ನೆಕ್ಸ್ಟ್ ವಿಶಂತಿ ಅಂದ್ರೆ ಏನ್ರಿಪ್ಪ? ವಿಶಂತಿ, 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 ವೆರಿ ಗುಡ್. ವಿಶಂತಿ ಅಂದ್ರೆ ಇಪ್ಪತ್ತು ಅಂತ ಅರ್ಥ, ಇಪ್ಪತ್ತು. ಅರಳಿದ, ಅರಳದ, ಅರಳುವ, ಈ ಮೂರು ಕೂಡ ಡ್ಯಾಶ್ ಆಗ್ಯಾವ. ಏನಾಗ್ಯಾವ? ಕೃದಂತ ಭಾವನಾಮ, ಕೃದಂತ ನಾಮ, ಕೃದಂತ ಅವ್ಯಯ, ಯಾವುದೂ ಅಲ್ಲ.
ಅರಳುವ, ಅರಳಿದ, ಅರಳದ. ಅರಳುವ ವರ್ತಮಾನ, ಅರಳಿದ ಭೂತ, ಅರಳದ ನಿಷೇಧ. ಹಿಂಗ ಮತ್ತದ್ರ ಮೂರ್ ವಿಧ ನೋಡ್ತೀರಿ ನೀವು. ಬಿ ಕೊಡ್ತಾ ಇದ್ದೀರಿ, ವೆರಿ ಗುಡ್ ರೀ. ಹಾ, ಅರಳಿದ ಭೂತ ಕೃದಂತ, ಅರಳುವ ವರ್ತಮಾನ ಕೃದಂತ, ಅರಳದ ನಿಷೇಧ ಕೃದಂತ. ಕೃದಂತ ನಾಮದಲ್ಲಿ ಮೂರ್ ವಿಧ ನೋಡ್ತಾ ಬರ್ತೀರಿ. ವಾಜ ಅಂದ್ರೆ ಏನ್ರಿ? ವಾಜ ಯಜ್ಞ, ಕುದುರೆ, ಅಕ್ಕಸಾಲಿ, ಆಮೇಲೆ ಅರ್ಥ ಅಂತ ಇದೆ. ವಾಜ ವಾಜ ಅಂದ್ರ ಕುದುರೆ ಅಲ್ಲ, ಆಕ್ಚುಲಿ ಅಕ್ಕಸಾಲಿ. ವಾಜಿ ಅಂದ್ರ ಕುದುರೆ. ವಾಜಿ, ಹಯ, ಅಶ್ವ, ತುರಗ, ತುರಂಗ, ಬಾಡವ, ಆ ಗೋಟ. ಹೌದಾ? ಇವೆಲ್ಲವುಗಳು ಕುದುರೆ. ವಾಜ ಅಂದ್ರ ಅಕ್ಕಸಾಲಿಗ, ಅಕ್ಕಸಾಲಿಗ, ಹಾ, ಬಡಗಿ ಅಂತ ಕೂಡ ಕರೀತಾರೆ. ತಂಡಸ ಅಂದ್ರೇನು? ತಂಡಸ ಗುಂಪು, ತಂಪು, ಅಕ್ಕಿ, ಇಕ್ಕುಳ. ತಂಡಸ. ಕೆಲವರು ಡಿ ಕೊಡಾಕತ್ತೀರಿ, ಕೆಲವರು ಸಿ ಕೊಡಾಕತ್ತೀರಿ. ತಂಡಸ ಅಂದ್ರ ಇಕ್ಕುಳ, ತಂಡೂಲ ಅಂದ್ರ ಅಕ್ಕಿ, ತಂಡೂಲ ಅಂದ್ರ ಅಕ್ಕಿ, ಬಾನ ಅಂದ್ರು ಅಕ್ಕಿ. ಒಂದು ಎಕ್ಸಾಮ್ ಒಳಗೆ ಕೇಳಿದ್ದ, ಅನ್ನ ಯಾವ ಭಾಷೆ ಶಬ್ದ ಅಂತ ಹೇಳಿ. ಅನ್ನ ಸಂಸ್ಕೃತ, ಬಾನ ಕನ್ನಡ ಶಬ್ದ. ಬಾನ ಕೇಳಿದ್ರೆ ಕನ್ನಡ ಅಂತ ಹೇಳ್ರಿ, ಅನ್ನ ಕೇಳಿದ್ರೆ ಸಂಸ್ಕೃತ ಅಂತ ಹೇಳ್ರಿ. ಢಾಳ ಅಂದ್ರೆ ಏನ್ರಿ? ಮೋಸಗಾರ, ಧಗೆ, ವ್ಯಾಪಾರಿ, ಚಂದ್ರ. ಢಾಳ. ಢಾಳ ಅಂದ್ರೆ ಮೋಸಗಾರ ಆಗ್ತದೆ. ಮೋಸಗಾರ ಇನ್ನೊಂದು ಅರ್ಥ ಹೊಳಪು ಅಂತ ಅರ್ಥ ಕೊಡುತ್ತೆ. ಉಲ್ಲಂಘನೆ, ಸೀಮೋಲ್ಲಂಘನ. ಸೀಮೆ ಅಂದ್ರ ಗಡಿ, ಉಲ್ಲಂಘನ ಅಂದ್ರೆ ದಾಟೋದು. ಸೀಮೋಲ್ಲಂಘನ, ಸೀಮೆಯನ್ನ ದಾಟೋದು. ಒಂದ್ ಹಾಡ್ ಬರ್ತಿತ್ ನೋಡ್ರಿ, ಹಾ, ಸೀಮೋಲ್ಲಂಘನ ಅಂತ ಹೇಳಿ. ಇಲ್ಲಿ ಉಲ್ಲಂಘನೆ ಅಂದ್ರೆ ಏನು? ವೆರಿ ಗುಡ್ ರೀ. ಉಲ್ಲಂಘನೆ ವಿರುದ್ಧ ಪದ ಅನುಲ್ಲಂಘನೆ ಆಗಿರ್ತತಿ. ಅಲ್ಲಂ ಅನುಲ್ಲಂಘನೆ ಆಪ್ಷನ್ ಬಿ ಸರಿಯಾದ ಆಯ್ಕೆ. ಸರಿ, ಹಾ, ಇವತ್ತಿನ ತರಗತಿಗೆ ಇಷ್ಟು ಸಾಕಲ್ರಿ. ಲೇಟ್ ಆಯ್ತು, ನಾನು ಲೇಟಾಗಿ ಸ್ಟಾರ್ಟ್ ಮಾಡಿದೆ. ನಾಳೆ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಯಾರು ಹೊಸಬರಿದ್ದೀರಿ, ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಕ್ಲಿಕ್ ಮಾಡ್ಕೊಡ್ರಿ. ಸ್ಪರ್ಧಾ ಕನಸು ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗ್ಬೋದು. ನಿಮ್ಮ ಪ್ಲೇಸ್ಟೋರ್ ಏನಿರುತ್ತೆ, ಪ್ಲೇಸ್ಟೋರ್ ಒಳಗೆ ಹೋಗಿ ಅಲ್ಲಿ ಏನ್ ಮಾಡ್ರಿ, ಸ್ಪರ್ಧಾ ಹ್ಮ್.
ಕನಸು ಆ್ಯಪ್ ಅಂತ ಟೈಪ್ ಮಾಡಿರಿ. ಹಾಂ, ಅವಾಗ ಏನಾಗುತ್ತೆ, ಆ್ಯಪ್ ನಿಮಗೆ ಈ ಥರ ಕಾಣಿಸುತ್ತೆ. ಹಾಂ, ಟೆನ್ ಕೆ ಪ್ಲಸ್ ಡೌನ್ಲೋಡ್ಸ್ ಇದೆ, ಫೋರ್ ಪಾಯಿಂಟ್ ನೈನ್ ರೇಟಿಂಗ್ಸ್ ಕೂಡ ಐತಿ. ಯಾರಾದರೂ ಇದು ಒಳ್ಳೇದು ಅಂದ್ಕೊಂಡ್ರೆ ನೀವು ಸ್ಟಾರ್ ರೇಟಿಂಗ್ಸ್ ಕೂಡ ಕೊಡ್ಬೋದು. ಆಮೇಲೆ ಡೈಲಿ ಏನಂತಂದ್ರೆ ಇಲ್ಲಿ ನಿಮ್ಮ ಕರೆಂಟ್ ಅಫೇರ್ಸ್ ಟೆಸ್ಟ್ ಕೂಡ ಇರ್ತೈತಿ. ವೆಬ್ಸೈಟ್ ಒಳಗೂ ಕೂಡ ನೀವು ನೋಡ್ಕೋಬೋದು. ಇದೇನಿದೆ ಆ್ಯಪನ್ನು ವೆಬ್ಸೈಟ್ ಒಳಗೂ ನೀವು ಲ್ಯಾಪ್ಟಾಪ್ ಆಗಲಿ ಕಂಪ್ಯೂಟರ್ ಒಳಗೆ ಯೂಸ್ ಮಾಡ್ಕೋಬೋದು. ಫ್ರೀ ಕ್ಲಾಸಸ್ಸು, ಫ್ರೀ ಕ್ವಿಸಸ್ಗಳು, ಆಮೇಲೆ ಓಲ್ಡ್ ಕ್ವಶನ್ ಪೇಪರ್ಸ್ ಏನದಾವೆ ಎಲ್ಲ ಫ್ರೀ ಸಿಗ್ತಾವೆ ನಿಮ್ಗೆ ಇಲ್ಲಿ. ಇದರ ಸದುಪಯೋಗ ಪಡ್ಕೋಬೋದು. ಡೈಲಿ ಕರೆಂಟ್ ಅಫೇರ್ಸ್ ಟೆಸ್ಟ್ ಕೂಡ ಇರ್ತೈತಿ. ಹ್ಞೂ thank you ಸ್ನೇಹಿತರೆ, ಮತ್ತೆ ಭೇಟಿ ಆಗೋಣ. ನಿಮ್ಮ ಸ್ನೇಹಿತರು ಯಾರಿದ್ರು ಅವ್ರಿಗೂ ಕೂಡ ತಿಳಿಸಿ ಜಾಯ್ನ್ ಆಗ್ಬೋದು. M C Qs batch course ಕೂಡ ಐತಿ. ಡೈಲಿ ಈಗ ತ್ರೀ ಫೋರ್ ಡೇಸ್ ಆಯ್ತು, ಏಟ್ ತರ್ಟಿ ಪಿ ಎಮ್ಗೆ ಫ್ರೀ ಕ್ಲಾಸ್ ಇರ್ತೈತಿ ಆ್ಯಪ್ ಒಳಗೆ. ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ರಿ. ಗುಪ್ತರ ಸಾಮ್ರಾಜ್ಯದ ಕುರಿತಾಗಿ ಟೋಟಲಿ ಒಂದು ನಿಯರ್ಲಿ ಐವತ್ತೆಂಟರಿಂದ ಅರವತ್ತು ಕ್ವಶನ್ಸ್ ನೋಡಿದ್ದೀವಿ ಎರಡು ಕ್ಲಾಸ್ ಒಳಗೆ. ಈಗಲೂ ಕೂಡ ಯಾವ ಎಲ್ಲಿ ಸಿಗುತ್ತೆ ಅಂದ್ರೆ ನಿಮ್ಗೆ ಫ್ರೀ ಕ್ಲಾಸ್ ಇದ್ರಾಗ ಹೋಗ್ರಿ. ಸೊ ಇದ್ರಾಗ ಹೋದ್ರಿ ಅಂತಂದ್ರೆ ಲಾಸ್ಟಿಗೆ ಬನ್ರಿ, ಇಲ್ಲಿ ನೋಡ್ರಿ. ಆ ಗುಪ್ತರ ಕುರಿತಾಗಿ ಟೋಟಲ್ ಏನಂದ್ರೆ ಐದನೇ ತಾರೀಕಿಗೆ ಒಂದು ಕ್ಲಾಸು, ಇವತ್ತೊಂದು ಕ್ಲಾಸು, ಎರಡು ಕ್ಲಾಸ್ ಒಳಗೆ ಒಂದು ನಿಯರ್ಲಿ ಐವತ್ತೆಂಟರಿಂದ ಅರವತ್ತು ಕ್ವಶನ್ಸ್ ಬಿಡಿಸಿದ್ದೇವೆ. ಹೊಸ ಕ್ವಶನ್ಸು, ಹಳೆ ಕ್ವಶನ್ಸ್ ಎಲ್ಲ ಮಿಕ್ಸಪ್. ಈಚ್ ಚಾಪ್ಟರ್ ಮೇಲೆ ಕಂಪ್ಲೀಟ್ ನಿಮ್ಗೆ ಕ್ವಶನ್ಸ್ ಹೆಂಗಾರು ಫ್ರೇಮ್ ಮಾಡಿದ್ರು ಇಲ್ಲಿ ಕೆ ಮಾಹಿತಿ ಸಿಗುತ್ತೆ. ಸೊ ಹಿಂಗೆ ಕುಶಾಂಡ್ರದು ಇದೆಲ್ಲ ದ್ವಾರ ಸಮುದ್ರ ಹೊಯ್ಸಳರದು ಎಲ್ಲ ಅದಾವ. ನೆಕ್ಸ್ಟು ನಾಳೆನೂ ಏನಪ್ಪ ಅಂದ್ರೆ ಮತ್ತೊಂದು ಸಾಮ್ರಾಜ್ಯದ ಕುರಿತ ಕ್ವಶನ್ಸ್ ನೋಡ್ತೀವಿ ನೈಟ್ ಏಟ್ ತರ್ಟಿ ಪಿ ಎಮ್ಗೆ. ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ರಿ. ಓಕೆ, thank you ರೀ. ಮತ್ತೆ ಭೇಟಿ ಆಗೋಣ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.